ಪಾಕಿಸ್ತಾನಕ್ಕೆ ಭಾರತದಿಂದ ತಾಲಿಬಾನ್ ಗುನ್ನ. ತಾಲಿಬಾನ್ ಇಂಡಿಯಾ ಫಸ್ಟ್ ಅಧಿಕೃತ ಚರ್ಚೆ. ಚೀನಾ ಜೊತೆ ಸೇರಿ ಭಾರತಕ್ಕೆ ಕೆಡ್ಡ ತೋಡುತ್ತಿದ್ದ ಪಾಕಿಸ್ತಾನಕ್ಕೆ ಭಾರತ ಈಗ ಮಾಸ್ಟರ್ ಸ್ಟ್ರೋಕ್ ನೀಡಿದೆ. ಬಾಂಗ್ಲಾದೇಶಕ್ಕೆ ಹತ್ತಿರವಾಗುತ್ತಿರುವ ಪಾಕ್‌ಗೆ ಅಫ್ಘಾನಿಸ್ತಾನದ ಮೂಲಕ ತಿರುಗೇಟು ನೀಡಲು ಮೋದಿ ಸರ್ಕಾರ ಮುಂದಾಗಿದೆ. ಇದೇ ಮೊದಲ ಬಾರಿಗೆ ಅಫ್ಘಾನಿಸ್ತಾನದಲ್ಲಿ ಆಡಳಿತ ನಡೆಸುತ್ತಿರುವ ತಾಲಿಬಾನ್ ಸರ್ಕಾರದ ಜೊತೆ ಭಾರತ ಮಾತುಕತೆ ನಡೆಸ್ತಾ ಇದೆ. ಅದರಲ್ಲೂ ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನ ಹಾವು ಮುಂಗುಸಿ ಆಗಿರುವಾಗ ಭಾರತ ಮತ್ತು ತಾಲಿಬಾನ್ ನಡುವಿನ ಚರ್ಚೆ ಕುತೂಹಲವನ್ನು ಸೃಷ್ಟಿಸಿದೆ. ಅಫ್ಘಾನಿಸ್ತಾನ ಹಾಗೂ ಭಾರತದ ಸಂಬಂಧ ಉತ್ತಮವಾಗುತ್ತಿರುವುದು ಪಾಕ್ನ ಸಂಕಷ್ಟ ಹೆಚ್ಚಿಸಿದ್ದು, ಈಗ ಏನ್ ಮಾಡೋದಪ್ಪ ಎಂಬಂತೆ ಕಂಗಾಲಾಗಿ ಕುಳಿತಂತಿದೆ. ಹೌದು, ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅಫ್ಘಾನಿಸ್ತಾನದ ಹಂಗಾಮಿ ವಿದೇಶಾಂಗ ಸಚಿವ ಮಾಲಾವಿ ಅಮೀರ್ ಖಾನ್ ಮುತ್ತಾಕಿಯನ್ನ ದುಬೈನಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. 2021ರಲ್ಲಿ ಅಮೆರಿಕದ ನಿರ್ಗಮನದ ಬಳಿಕ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಮತ್ತೆ ಅಧಿಕಾರಕ್ಕೆ ಬಂದ ನಂತರ ತಾಲಿಬಾನ್ ಜೊತೆ ಇದೇ ಮೊದಲ ಬಾರಿಗೆ ಭಾರತ ಮುಕ್ತ ಮಾತುಕತೆಯನ್ನ ನಡೆಸಿದೆ. ಈ ವೇಳೆ ಅಫ್ಘಾನಿಸ್ತಾನಕ್ಕೆ ಭಾರತದ ಮಾನವೀಯ ನೆರವು ನೀಡುವ ಬಗ್ಗೆ, ಉಭಯ ದೇಶಗಳ ನಡುವಿನ ಸಮಸ್ಯೆಗಳು ಹಾಗೂ ಪ್ರದೇಶದಲ್ಲಿ ಭದ್ರತಾ ಪರಿಸ್ಥಿತಿ ಬಗ್ಗೆ ಮಾತುಕತೆ ನಡೆದಿದೆ. ಈ ವೇಳೆ ಅಫ್ಘಾನ್ ಜನರಿಗೆ ಮಾನವೀಯ ನೆರವು ನೀಡುವುದು ಮತ್ತು ಅಭಿವೃದ್ಧಿಗೆ ಸಹಕಾರ ನೀಡುವುದನ್ನು ಮುಂದುವರಿಸಲಿದೆ ಅಂತ ಭಾರತ ಭರವಸೆಯನ್ನ ನೀಡಿದೆ. ಅಫ್ಘಾನಿಸ್ತಾನಕ್ಕೆ ಭಾರತದಿಂದ ಭರಪೂರ ನೆರವು. ಆರೋಗ್ಯ, ಕ್ರಿಕೆಟ್, ವ್ಯಾಪಾರದಲ್ಲಿ ಜಂಟಿ ಸಹಕಾರ. ಅದರ ಜೊತೆ ಚಾಬಹಾರ್ ಬಂದರಿನ ಮೂಲಕ ಉಭಯ ದೇಶಗಳ ನಡುವೆ ವ್ಯಾಪಾರ ವಹಿವಾಟನ್ನ ಹೆಚ್ಚಿಸುವುದಕ್ಕೆ ಭಾರತ ಸಮ್ಮತಿ ಸೂಚಿಸಿದೆ. ಇದರ ಜೊತೆಗೆ ಆರೋಗ್ಯ ಕ್ಷೇತ್ರ ಹಾಗೂ ಅಫ್ಘಾನ್ ನಿರಾಶ್ರಿತರಿಗೆ ಪುನರ್ವಸತಿ ಕಲ್ಪಿಸುವ ಕೆಲಸಗಳಿಗೆ ಭಾರತ ತನ್ನ ಬೆಂಬಲ ನೀಡುವುದನ್ನು ಮುಂದುವರಿಸಲಿದೆ ಎನ್ನುವ ಭರವಸೆಯನ್ನ ಭಾರತ ನೀಡಿದೆ. ಇನ್ನು ಕ್ರಿಕೆಟ್ ವಿಚಾರದಲ್ಲಿ ಸಹಕಾರ ಬಲಪಡಿಸುವುದನ್ನು ಉಭಯ ದೇಶಗಳು ಒತ್ತಿ ಹೇಳಿದ್ದು, ಅಫ್ಘಾನಿಸ್ತಾನದ ಯುವ ಪೀಳಿಗೆಯ ಅನುಕೂಲಕ್ಕಾಗಿ ಭಾರತ ಅಫ್ಘಾನಿಸ್ತಾನಕ್ಕೆ ಸಹಾಯ ಮಾಡಲು ಭಾರತ ಮುಂದಾಗಿದೆ. ಈಗಾಗಲೇ ಅಫ್ಘಾನಿಸ್ತಾನಕ್ಕೆ ಭಾರತ 50,000 ಮೆಟ್ರಿಕ್ ಟನ್ ಗೋಧಿ, 300 ಟನ್ ಔಷಧಿ, 27 ಟನ್ ಭೂಕಂಪನ ಪರಿಹಾರ ಅನುದಾನ ಸೇರಿ ಅನೇಕ ಸಾಮಗ್ರಿಗಳನ್ನು ಕಳುಹಿಸಿದೆ. ಭಾರತದ ಸುತ್ತಲಿನ ದೇಶಗಳು ಅಂದರೆ ಚೀನಾ ಹಾಗೂ ಬಾಂಗ್ಲಾದೇಶದ ಜೊತೆ ಪಾಕಿಸ್ತಾನದ ಸಂಬಂಧ ಉತ್ತಮಗೊಳ್ಳುವುದರಿಂದ ಅಫ್ಘಾನಿಸ್ತಾನದ ಸಂಬಂಧ ಭಾರತಕ್ಕೆ ನಿರ್ಣಾಯಕವಾಗಿದೆ. ತಾಲಿಬಾನ್ ಜೊತೆ ಇಷ್ಟು ದಿನ ಇಲ್ಲದ ಚರ್ಚೆ ಈಗ್ಯಾಕೆ? ಪಾಕ್ಗೆ ಟಕ್ಕರ್ ಕೊಡಲು ಭಾರತದ ಬಿಗ್ ನಡೆ. ಚೀನಾಗೂ ಭಾರತದಿಂದ ತಾಲಿಬಾನ್ ಮೂಲಕ ಟಾಂಗ್. ಇನ್ನು ತಾಲಿಬಾನ್ ಜೊತೆ ಇಷ್ಟು ದಿನ ಇಲ್ಲದ ಮಾತುಕತೆಯನ್ನ ಭಾರತ ಈಗ ಏಕಾಏಕಿ ಶುರು ಮಾಡಿದ್ದು ಯಾಕೆ ಎಂಬ ಪ್ರಶ್ನೆ ಈಗ ಉದ್ಭವವಾಗಿದೆ. 2021ರಲ್ಲಿ ಅಶ್ರಫ್ ಘನಿ ಸರ್ಕಾರವನ್ನ ಪದಚ್ಯುತಿಗೊಳಿಸಿದಾಗಿನಿಂದಲೂ ಕೂಡ ತಾಲಿಬಾನ್ ಭಾರತದೊಂದಿಗೆ ಸಂಬಂಧವನ್ನ ಉತ್ತಮಗೊಳಿಸಲು ಬಯಸುತ್ತಿದೆ. ಆದರೆ ಆರಂಭದಲ್ಲಿ ತಾಲಿಬಾನ್ ಜೊತೆ ಮಾತುಕತೆಗೆ ಭಾರತ ಮುಂದಾಗಿರಲಿಲ್ಲ. ಆದರೆ 2022ರಲ್ಲಿ ವಿದೇಶಾಂಗ ಸಚಿವಾಲಯದ ಜಂಟಿ ಕಾರ್ಯದರ್ಶಿ ಜೆಪಿ ಸಿಂಗ್ ಪ್ರಮುಖ ತಾಲಿಬಾನ್ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಈಗ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ನಡೆಸುತ್ತಿರುವ ಸಭೆಗೂ ಮುನ್ನ ಕನಿಷ್ಠ 4 ಸಭೆಗಳು ಭಾರತ ಹಾಗೂ ತಾಲಿಬಾನ್ ನಡುವೆ ನಡೆದಿವೆ. ಈ ಮೂಲಕ ಭಾರತ ಹಾಗೂ ತಾಲಿಬಾನ್ ನಡುವೆ ವರ್ಷಗಳಿಂದಲೇ ಮಾತುಕತೆ ನಡೆಯುತ್ತಿರುವುದು ಸ್ಪಷ್ಟವಾಗಿದೆ. ಆದರೆ ಅಫ್ಘಾನಿಸ್ತಾನದಲ್ಲಿ ಅಧಿಕಾರದಲ್ಲಿರುವ ತಾಲಿಬಾನ್ ಅನ್ನ ಅಧಿಕೃತವಾದ ಸರ್ಕಾರ ಅಂತ ಭಾರತ ಇನ್ನೂ ಪರಿಗಣಿಸಿಲ್ಲ. ಆದರೂ ಕೂಡ ತಾಲಿಬಾನ್ ಜೊತೆ ಭಾರತ ವ್ಯವಹರಿಸುತ್ತಿರುವುದಕ್ಕೆ ಪ್ರಮುಖ ಕಾರಣ ಪಾಕಿಸ್ತಾನ ಎನ್ನಲಾಗ್ತಾ ಇದೆ. ತಾಲಿಬಾನ್ ಹಾಗೂ ಪಾಕಿಸ್ತಾನದ ನಡುವೆ ಸಂಬಂಧ ಹದಗೆಟ್ಟಿರುವ ವೇಳೆ ಭಾರತ ಅಫ್ಘಾನಿಸ್ತಾನದ ಜೊತೆ ಸಂಬಂಧವನ್ನು ಉತ್ತಮಗೊಳಿಸುತ್ತಿದೆ. ಇತ್ತೀಚೆಗಷ್ಟೇ ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ಅನ್ನ ನಡೆಸಿತ್ತು. ಇದರಿಂದ ಎರಡು ದೇಶಗಳು ಹಾವು ಮುಂಗುಸಿಯಾಗಿವೆ. ಪಾಕಿಸ್ತಾನ ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ 50 ಜನ ಸಾವನ್ನಪ್ಪಿದ್ದರಿಂದ ಅಫ್ಘಾನಿಸ್ತಾನ ಕೂಡ ಪಾಕ್ ವಿರುದ್ಧ ಸೆಟೆದು ನಿಂತಿದ್ದು ಪ್ರತೀಕಾರ ತೀರಿಸಿಕೊಳ್ಳುತ್ತೇವೆ ಅಂತ ಶಪಥ ಮಾಡಿದೆ. ಪಾಕ್ ಏರ್ ಸ್ಟ್ರೈಕ್ ಖಂಡಿಸಿದ ಭಾರತ. ಭಾರತಕ್ಕೆ ಆಫ್ಘನ್ನಿನಿಂದ ನೆರೆ ದೇಶ ಸ್ಥಾನಮಾನ. ಆದರೆ ಗಮನಿಸಬೇಕಾದ ಅಂಶ ಏನಂದ್ರೆ, ಪಾಕಿಸ್ತಾನದ ದಾಳಿಯನ್ನ ಭಾರತ ಖಂಡಿಸಿದ್ದು, ಪಾಕಿಸ್ತಾನ ತನ್ನ ಆಂತರಿಕ ವೈಫಲ್ಯಕ್ಕೆ ನೆರೆಹೊರೆಯವರನ್ನ ದೂಷಿಸುವುದು ಹಳೆ ಚಾಳಿ ಅಂದಿತ್ತು. ಇದರ ನಡುವೆಯೇ ತಾಲಿಬಾನ್ ಜೊತೆ ಭಾರತ ಮಾತುಕತೆ ನಡೆಸುತ್ತಿರುವುದು ಕುತೂಹಲವನ್ನು ಕೆರಳಿಸಿದೆ. ಭಾರತ ಹಾಗೂ ತಾಲಿಬಾನ್ ಭೇಟಿಯ ನಡುವೆ ಚೀನಾ ಫ್ಯಾಕ್ಟರ್ ಕೂಡ ಇದೆ. ತಾಲಿಬಾನ್ ಜೊತೆ ಬೀಜಿಂಗ್ ಸಂಬಂಧ ಉತ್ತಮವಾಗ್ತಾ ಇದ್ದು, ಅಫ್ಘಾನಿಸ್ತಾನದ ಸಂಪನ್ಮೂಲಗಳ ಮೇಲೆ ಚೀನಾ ಕಣ್ಣಿಟ್ಟಿದೆ. ಇದರಿಂದ ಮಧ್ಯ ಏಷ್ಯಾ ಭಾಗದಲ್ಲಿ ತನ್ನ ಸ್ಥಾನಮಾನಕ್ಕೆ ಧಕ್ಕೆ ಆಗುತ್ತಾ ಅಂತ ಅರಿತಿರುವ ಭಾರತ ತಾಲಿಬಾನ್ ಜೊತೆ ಸಂಬಂಧವನ್ನ ಉತ್ತಮಗೊಳಿಸಿಕೊಳ್ಳಲು ಮುಂದಾಗಿದೆ. ಇತ್ತ ತಾಲಿಬಾನ್ ಕೂಡ ಇದುವರೆಗೂ ಭಾರತವನ್ನ ತನ್ನ ನೆರೆಯ ರಾಷ್ಟ್ರ ಅಂತ ಹೇಳಿಕೊಂಡಿದೆ. ಭಾರತ ಹಾಗೂ ಅಫ್ಘಾನಿಸ್ತಾನಕ್ಕೆ ಸಂಪರ್ಕ ಕಲ್ಪಿಸುವ ಗಡಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದರೂ ಕೂಡ ಭಾರತಕ್ಕೆ ಅಫ್ಘಾನಿಸ್ತಾನ ನೆರೆ ದೇಶದ ಪ್ಲೇಸ್ ಅನ್ನ ನೀಡಿರುವುದು ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆ. ಒಟ್ಟಿನಲ್ಲಿ ಭಾರತದ ವಿರುದ್ಧ ಒಂದಿಲ್ಲೊಂದು ಮಸಲತ್ತು ನಡೆಸುತ್ತಿರುವ ಪಾಕಿಸ್ತಾನಕ್ಕೆ ಗುನ್ನ ಇಡಲು ಮೋದಿ ಸರ್ಕಾರ ಮುಂದಾಗಿದೆ. ಅಫ್ಘಾನಿಸ್ತಾನದ ಜೊತೆಗಿನ ಸಂಬಂಧವನ್ನ ಉತ್ತಮಪಡಿಸುವ ಮೂಲಕ ದಕ್ಷಿಣ ಏಷ್ಯಾದಲ್ಲಿ ತನ್ನ ಪ್ರಾಬಲ್ಯ ಸಾಧಿಸಲು ಭಾರತ ಪ್ರಯತ್ನಿಸುತ್ತಿದ್ದು, ಇದಕ್ಕೆ ತಾಲಿಬಾನ್ ವೇದಿಕೆ ಆಗ್ತಾ ಇದೆ.